ಗವನ ಉರುವವಾ ಹೆತ್ತೈನ ಮಕ್ಕವಾ ಇವ ದೇವ ಪಿರಿವಿಗಳೇ, ಶ್ರೀ ಕೃಷ್ಣರನ ನೆನಪದೋಗಿಯೇ ಶ್ರೀ ರಾಧಾರಾಣಿಯು ಗೋಪಿಯರುಗಳು ಇದ್ದರು. ಶ್ರೀ ಕೃಷ್ಣರು ಬಲರಾಮರು ಎರಡ ಗೋಕುಲವ ಬುಟ್ಟು ಮಧುರಾ ದೇಶಕ್ಕೆ ಹೋದ ಹಿಂದಾಡು ರಾಧಾಗೂ ಗೋಪಿಯರುಗಳಿಗೂ ಕೃಷ್ಣರ ಮೇಲೆ ಅಡುವ ಗವ ಪೈತ್ಯ ಜಾಸ್ತಿ ಆಯ್ತ. ಇತಮಾಕ ಒಂದು ಜನ ಶ್ರೀ ಕೃಷ್ಣರು ತನ್ನ ಸ್ನೇಹಿತರ ಮಧುರಾ ದೇಶನೋಗಿದ್ದ ಉದ್ಧವರ್ ಕೋಡ ನಡೆದುಕೊಂಡು ಒಪ್ಪನೆ ಅವಕ ನೆರೆಯ ರಾಜ್ಯ ಪರಿಪಾಲನವ ಪತ್ತಿಯೋ ಒಲಗವ ಪತ್ತಿಯೋ ದೇವರ್ನ ಅರವ ಆನ್ಮೀಗ ಜ್ಞಾನವ ಪತ್ತಿಯೋ ಮಾತಾಡೀನ್ ಹೋದರು. ನಡುದು ನಡುದು ಯಮುನಾನ ಹಳ್ಳಕರ ಸಾರ ಬಪ್ಪನೆ ಅಲ್ಲಿ ಒಂದು ಸೋಕಾನ ಕೆಪ್ಪು ತಾಮರ ಹೂ ಪಚ್ಚ ಎಲೆ ಮೇಲೆ ನೀರಿನೋಗ ಮೆದಂದೂನು ಬಂದದ ನೋಡಿ ಶ್ರೀ ಕೃಷ್ಣರು ಮೈಕಾಯಿ ಬುದ್ಧರು. ಇದನ್ನ ನೋಡಿ ಉದ್ದವರು ಆಶ್ಚರ್ಯಪಟ್ಟರು. ಕೃಷ್ಣರ ಎಲ್ಚಿದ್ರು ಅಲಕ ಎಬ್ಬಿಲೆ ನೀರ ತೆಗ್ಸಿ ತನ್ನ ಎಲ್ಚನೆ ಶ್ರೀ ಕೃಷ್ಣರನ ಕಣ್ಣು ಕಣ್ಣೀರು ಬಂದಿತ್ತು. ಇದನ್ನು ನೋಡಿ ಉದ್ದವರು ಏಕ ಏನಾತು, ಒಡಂಬು ಸರಿ ಇಲ್ಲಿಯಾ ಕೃಷ್ಣ ಅಂದ್ ಕೇಪನೆ. ಕೃಷ್ಣರು ಹೇಗಿದ್ರು, ಉದ್ದವ ಆ ತಾಮರ ಹೂ ತುಂಬಿದ ಗವನೋಗೆ ಎನ್ನವ ಬಿಟ್ಟು ಪಿರಿಂಜಿದ ದುಃಖನೋಗೆ ಕೃಷ್ಣ ಕೃಷ್ಣ ಅಂದು ಎನ್ನ ಹೆಸರ ಮನಸ್ಸಿನೋಗೆ ಕೊರಿಚಿ ಏಂಗಿ ರಾಧಾ ವೃಂದಾವನ ಹಳ್ಳಾಂದ ಬುಟ್ಟ ತಾಮರ ಹೂ ಅದನ್ನು ನೋಡುನ ಎನ್ನಾಂದ ತಾಂಗುದು ಮುಡಿವಿಲೆ. ರಾಧಾನ ಗವದ ಉಣರ್ವು ಎನ್ನವ ಮಯಂಗಿ ಬುಬ್ಬನಂಗ ಮಾಡಿಟ್ಟ ಎಂದರು. ಇದನ್ನ ಓರ್ಟ ಉದ್ದವರು ನೆನೆಚಿದ್ರು, ಕೃಷ್ಣರ್ಗ ಎಲ್ಲಾ ವಿಧವಾನ ಶಕ್ತಿ ಅಡದೆ ತುಂಬಿದ ಜ್ಞಾನವೂ ಅಡದೆ ಅವತಾರವ ಮನುಷ್ಯ ರೂಪನೋಗಿದ್ದಾರೆ, ತನಗೆ ಏನಕ ಈಸಗ ಒಬ್ಬನ ಮೇಲೆ ಪಟ್ಟುದಲು ಎಂದು ನೆನೆಚಿದ್ರು. ಅಪ್ಪರೆ ವಾಸನ ಮಾಡಿ ಉದ್ದವರು ಅರಣ್ಮನೆಗೆ ಹೋಗಿ ಕೃಷ್ಣರ್ ಕೋಡ ಆತ್ಮಜ್ಞಾನವ ಪತ್ತಿಯೋ ಭಕ್ತಿ ಮಾರ್ಗ ಜ್ಞಾನ ಮಾರ್ಗ ಅಡುವ ವ್ಯತ್ಯಾಸ ಪತ್ತಿಯೋ ನೆರೆಯ ಕೇಳ್ವಿ ಕೇತರು. ಉದ್ದವರು பொறுத்தவரை ದೇವರಿಗ ಉರುವಿಲ್ಲ ಈ ಒಲಗ ಪೊಯ್ಯಿಂಬ ಆ ಜ್ಞಾನವಾರದ ಜ್ಞಾನಿಯ ಇದ್ದರು. ಶ್ರೀಕೃಷ್ಣರು ಉದ್ದವರ್ಗ ಸ್ವಲ್ಪ ಬುದ್ಧಿ ಕಲಿಸದು ನೆನೆಚಿ ಉಣ್ಮೆಯಾನ ತುಂಬಿದ ಗವವೂ ಭಕ್ತಿಯವೂ ತಾ ನೇರ ನೋಡಿ ಅನುಭವಿಸದು ಒಂದು ತನ್ನವ ವ್ರಜಭೂಮಿಯಿಂದ ಏಗುವ ಗೋಕುಲಗೂ ವೃಂದಾವನಗೂ ಬರ್ಸಾನಗೂ ಕೇಕಿಸಿದರು. ಅಣ್ಣ ಎಂಬುದನ್ನ ಅಪ್ಪ ಎನ್ನೋ, ಅತ್ತಿಗೆ ಎಂಬುದನ್ನ ಅವ್ವೇ ಎನ್ನೋ. ಅದಾವುದು ಅಣ್ಣ ನಂಗೆ ಅಪ್ಪಗ ಸಮಾನ, ಅಣ್ಣನ ಮಾತುಗ ಕಟ್ಟುಪಟ್ಟು ತೋರ್ಚೋ ಒಳ್ಳೆ ದಾರಿಯ ನಡುವುದು. ಅದೇ ಮಕ ಅತ್ತಿಗೆ ಎಂಬುದು ಅವ್ವೇ ಎಂಬನೆ ಅದುಗ ಅತ್ತ ಒಂದು ಸ್ಥಾನವೂ ಮರ್ಯಾದೆಯೂ ಕೊಡುದು ಎಂಬುತ್ತ ಅರ್ಥ. ದೈವ ಪಿರಿವಿಗಳೇ, ನಾಯಿಗ ಈ ತುಂಬಿದ ಗವದ ಸ್ವಾಮಿ ಉದ್ದವರು ವೃಂದಾವನಗ ಹೋಯಿ ಉಣರ್ದ ವಿಷಯವ ಪತ್ತಿ ನಾ ಹೇಗಿನೆ ತುಂಬ ಸಂತೋಷ, ಪೂರ್ಣ ಆಶೀರ್ವಾದ.